Star ನಟ ಯಶ್ ಅವರ ಇವತ್ತು ಬರ್ತ್ಡೇ ಇದೆ. ಹೀಗಾಗಿ ಆ, ನೆಚ್ಚಿನ ನಟನ ಬರ್ತ್ಡೇ ಖುಷಿಯಲ್ಲಿ ಇವತ್ತು ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಹೀಗಾಗಿ ನಿನ್ನೆ ತಡರಾತ್ರಿ ಕೂಡ ಬೃಹತ್ ಏನು ನಿರ್ಮಾಣ ಮಾಡಿ ಅದು ಹಾಕುವ ಸಂದರ್ಭದಲ್ಲಿ ಮೂರು ಅಭಿಮಾನಿಗಳು ಆ, ವಿದ್ಯುತ್ ಸ್ಪರ್ಶದಿಂದ ಸಾವನ್ನಪ್ಪಿದ್ದಾರೆ. ಈ ಘಟನೆ ನಡೆದಿದ್ದಾದ್ರೂ ಹೇಗೆ ಅನ್ನೋದ್ರ ಬಗ್ಗೆ ನಮ್ಮ ಜೊತೆ ಮಾತನಾಡ್ಲಿಕ್ಕೆ ಗದಗ ಎಸ್ ಪಿ ಅವರು ಇದ್ದಾರೆ, ಅವರನ್ನು ಕೇಳೋಣ. ಆ, ಸರ್, ಇದು ನಿನ್ನೆ ರಾತ್ರಿ ಎಷ್ಟು ಗಂಟೆಗೆ ನಡೀತು, ಹೇಗೆ ನಡೀತು, ಅದ್ರ ಬಗ್ಗೆ ಏನಾದರೂ?
ಆ, ಇದು ನಿನ್ನೆ ರಾತ್ರಿ ಮಧ್ಯರಾತ್ರಿ ಸಮಯದಲ್ಲಿ ಮ್, ಈ ಘಟನೆ ನಡೆದಿದೆ. ಆ, ಇವತ್ತು ಆ, ನೀವು ಹೇಳಿದಾಗೆ ಚಿತ್ರನಟ ಯಶ್ ಅವರು ಬರ್ತ್ಡೇ ಇರೋದು ಪ್ರಯುಕ್ತ ಒಂದು ದೊಡ್ಡ ಆ, ಒಂದು ಬ್ಯಾನರನ್ನು ಹಾಕಲಿಕ್ಕೆ ಇವರು ಪ್ರಯತ್ನ ಮಾಡಿದ್ದಾರೆ. ಅದು ಅನ್ಫಾರ್ಚುನೇಟ್ಲಿ ಮೆಟಲ್ ಇರ್ತಕ್ಕಂಥ ಫ್ರೇಮ್ ಇದೆ ಮತ್ತು ಹೈಟ್ ಕೂಡ ಇದೆ. ಅಲ್ಲೇ ಮೇನ್ ಲೈನ್ ಪಾಸ್ ಆಗಿದೆ. ಆ ಮೇನ್ ಲೈನಿಗೆ ಟಚ್ ಆಗಿದೆ. ಟಚ್ ಆಗಿ ಏನು ಎಲೆಕ್ಟ್ರಿಕ್ಯೂಷನ್ ಆಗಿ ಮೂರು ಜನ ಡೆತ್ ಆಗಿದ್ದಾರೆ, ಮೂರು ಜನ ಗಾಯಾಳುಗಳಿದ್ದಾರೆ. ಅವರು ಮೂರು ಜನ ಔಟ್ ಆಫ್ ಡೇಂಜರ್ ಇದ್ದಾರೆ. ಬಟ್ ಇಬ್ಬರನ್ನ ಹೆಚ್ಚಿನ ಚಿಕಿತ್ಸೆಗಾಗಿ ಗದಗ ಜಿಲ್ಲಾ ಆಸ್ಪತ್ರೆಗೆ ಆ, ಕಳಿಸ್ತಾ ಇದ್ದಾರೆ. ಆ, ಒಟ್ಟಾರೆ ಇದು ಏನಂತಂದರೆ ಏನು because of that ಇದು ಏನು
ವಿನೇಶ್ ಕುಮಾರ್ ಸೌತೆಕಾಯಿ ಕೃಷಿ ಮಾಡಿ ಒಂದು ಎಕರೆಯಲ್ಲಿ ವರ್ಷಕ್ಕೆ ಇಪ್ಪತ್ತೈದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಮೇನ್ ಲೈನ್ ಇರೋದ್ರಿಂದ ಸ್ವಲ್ಪ ಎಲೆ ಎಲೆಕ್ಟ್ರಿಕಲ್ ಇದು ಕೂಡ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಈ ಒಂದು Incident ಆಗಿದೆ.
ಸರ್, ಎಷ್ಟು ಅಲ್ಲಿ ಬ್ಯಾನರ್ ಕಟ್ಟ ಅಭಿಮಾನಿಗಳು ಎಷ್ಟು ಜನ ಇದ್ದರು? ಇದರಲ್ಲಿ ಎಷ್ಟು ಜನರಿಗೆ ಡೆತ್ ಆಗಿದೆ, ಎಷ್ಟು ಜನ ಗಂಭೀರ ಗಾಯ ಇದ್ದಾರೆ, ಅವ್ರ ಪರಿಸ್ಥಿತಿ ಹೆಂಗಿದೆ ಸರ್?
ಆ, ಆ, ಪ್ರಾಥಮಿಕವಾಗಿ ನಮಗೆ ಗೊತ್ತಾಗಿರೋದು ಸುಮಾರು ಒಂಬತ್ತು ಜನ ಇದ್ದರು ಅಂಥೇಳಿ. ಅದರಲ್ಲಿ ಮೂರು ಜನ ಡೆತ್ ಆಗಿದ್ದಾರೆ, ಮೂರು ಜನ ಇಂಜೂರ್ಡ್ ಇದ್ದಾರೆ. ಮೂರು ಜನರಲ್ಲಿ ಇಬ್ಬರಿಗೆ ಸ್ವಲ್ಪ ಜಾಸ್ತಿ ಗಾಯ ಇದೆ, ಬಟ್ ಅವರು ಔಟ್ ಆಫ್ ಡೇಂಜರ್ ಅಂತ ಡಾಕ್ಟರ್ ಹೇಳಿದ್ದಾರೆ. ಸೊ ಅದನ್ನು ಹೊರತುಪಡಿಸಿ ಬೇರೆ ಯಾರಿಗೂ ಏನು ಗಾಯಗಳಿಲ್ಲ. ಈ ಆರು ಜನರದ್ದು ರಿಪೋರ್ಟ್ ಆಗಿದೆ. ಸೊ ಉಳಿದು ಮೂರು ಜನ ಏನು ಔಟ್ ಆಫ್ ಡೇಂಜರ್ ಇದ್ದಾರೆ. ಜಸ್ಟ್ ಒಂದು ಫರ್ದರ್ ಟ್ರೀಟ್ಮೆಂಟ್ ಸಲುವಾಗಿ ಇಬ್ಬರನ್ನ ಮಾತ್ರ ಗದಗ ಜಿಲ್ಲಾ ಆಸ್ಪತ್ರೆಗೆ ರೆಫರ್ ಮಾಡ್ತಾ ಇದ್ದಾರೆ.